ಹೆಚ್ಚಾಗಿ ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಅತಿ ಹೆಚ್ಚು ಹಣ ಖರ್ಚು ಮಾಡ್ತಿದ್ದೀವಿ ಸರ್. ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 50,000 ರಿಂದ 60,000 ರೂಪಾಯಿ ಹೊಲಕ್ಕೆ ಇನ್ವೆಸ್ಟ್ ಮಾಡ್ತಿದ್ದೀವಿ ಸರ್. ಎರಡು ಟೈಮ್ ಆ ಗೊಬ್ಬರ ಹಾಕಿ ಕೊಳೆ ರೋಗ ಕಂಟ್ರೋಲ್ ಆಗಿದೆ ಸರ್. ಈಗ dr soil ಸ್ಲರಿ ಯೂಸ್ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ತಗೋಬಹುದು ಅಂತ ನಮ್ಮ ಮನಸ್ಸಿನಲ್ಲಿದೆ ಸರ್.
ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹುಚ್ಚವನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ನಮ್ಮ ಯುವಕರ ಕೃಷಿಕರ ತೋಟದಲ್ಲಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಸಂತೋಷ್ ಅಂತ.
ಸಂತೋಷ್ ಅಂತಲ್ಲ ಸರ್. ಇದು ಎಷ್ಟು ಎಕರೆ ಅಡಿಕೆ ತೋಟ?
ಸರ್, ನಮ್ದು 2 ಎಕರೆ ಸರ್.
2 ಎಕರೆ. ಒಟ್ಟಾರೆ ಎಷ್ಟು ಗಿಡ ಸರ್?
1200 ಗಿಡ ಇದೆ ಸರ್.
1200 ಗಿಡಕ್ಕೆ ಹಿಂದೆ ರಸಗೊಬ್ಬರ ಎಷ್ಟು ಕೊಡ್ತಿದ್ದೀರಿ ಸರ್?
ಸರ್, ಒಂದೊಂದು ಪಟ್ಟು ಹಾಕಿದ್ರೆ ಒಂದೊಂದು ಟನ್ ತಂದು ಹಾಕ್ತಿದ್ವಿ ಸರ್.
ಅಂದ್ರೆ 2 ಟೈಮ್ ಕೊಡ್ತಿದ್ರಾ?
ವರ್ಷಕ್ಕೆ 2 ಟೈಮ್ ಕೊಡ್ತೀವಿ ಸರ್. ಹೆಚ್ಚಾಗಿ ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಅತಿ ಹೆಚ್ಚು ಹಣ ಖರ್ಚು ಮಾಡ್ತಿದ್ವಿ ಸರ್. ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 50,000 ರಿಂದ 60,000 ರೂಪಾಯಿ ಹೊಲಕ್ಕೆ ಇನ್ವೆಸ್ಟ್ ಮಾಡ್ತಿದ್ವಿ ಸರ್. ಎರಡು ಟೈಮ್ ಆ ಗೊಬ್ಬರ ಹಾಕಿ. ಈಗ dr soil ಸ್ಲರಿ ಯೂಸ್ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ತಗೋಬಹುದು ಅಂತ ನಮ್ಮ ಮನಸ್ಸಿನಲ್ಲಿದೆ ಸರ್. ತೋಟನೂ ಚೆನ್ನಾಗಿದೆ ಸರ್. ಇದು ರೋಗ ಜಾಸ್ತಿ ಇದೆ ಸರ್ ನನ್ನ ಹೊಲದಲ್ಲಿ, ಕೊಳೆ ರೋಗ ಜಾಸ್ತಿ ಇರೋದ್ರಿಂದ ಕೊಳೆ ರೋಗ ಕಂಟ್ರೋಲ್ ಆಗಿದೆ ಸರ್. ಮತ್ತೆ ಮಣ್ಣಿನ ಫಲವತ್ತತೆ ಜಾಸ್ತಿ ಹೆಚ್ಚಿದೆ ಸರ್. ಈಗ ಹೊಲ ತೋಟ ಎಲ್ಲ ಮಿದುವಿದೆ ಸರ್. ಸ್ಲರಿ ಬಳಸೋದ್ರಿಂದ ತೋಟದಲ್ಲಿ ಮಣ್ಣು ಸ್ಮೂತ್ ಇದೆ ಮತ್ತು ಹೊಲದಲ್ಲಿ ಒಳ್ಳೆ ಇದು ಇದೆ ಸರ್.
ಇನ್ನೂ ತೆಗೀರಿ, ಇನ್ನೂ ತೆಗೀರಿ.
ಸ್ಟಾಕ್ ಇದ್ದು ಈಗ ಇದು ಬಿಟ್ಟಿದೆ ಸರ್ ಗರೆ ಹೊರಗೆ ಒಂಬಳೆಯಿಂದ ಸರ್. ಇದನ್ನ ಕನಿಷ್ಠ ಏನಿಲ್ಲ ಅಂದರೆ ಒಂದು 6 ರಿಂದ 8 ಕೆಜಿವರೆಗೂ ಬರುತ್ತೆ ಸರ್. ಹಸಿ ಅಡಿಕೆ ಒಳ್ಳೆ ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ತೂಕನೇ ಚೆನ್ನಾಗಿರುತ್ತೆ ಸರ್. ಸ್ಲರಿ ಬಳಸೋದ್ರಿಂದ, dr soil ಮತ್ತು ಸ್ಲರಿ ಬಳಸೋದ್ರಿಂದ ಅಡಿಕೆ ತೂಕ ಗೊನೆನೂ ಫಿಟ್ನೆಸ್ ಇರುತ್ತೆ, ಅಡಿಕೆ ಹಳ್ಳು ಉದುರುವುದಿಲ್ಲ.